ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕಡಲೆ ನಮ್ಮ ರಾಜ್ಯದಲ್ಲಿ ಹಿಂಗಾರಿನಲ್ಲಿ ಬೆಳೆಯುವ ಪ್ರಮುಖ ದ್ವಿದಳ ಧಾನ್ಯ ಬೆಳೆಯಾಗಿದೆ. ಕಡಲೆಯಲ್ಲಿ ಹಲವಾರು ಬಗೆಯ ತಳಿಗಳಿವೆ. ಅಂತೆಯೇ ಅದರಲ್ಲಿ ಹಲವಾರು ರೋಗ ನಿರೋಧಕ ತಳಿಗಳೂ ಲಭ್ಯ. ಗುಲ್ಬರ್ಗಾ ಕೃಷಿ ಸಂಶೋಧನಾ ಕೇಂದ್ರ ಐದು ಪ್ರಮುಖ ಕಡಲೆ ತಳಿಗಳನ್ನು ಬಿಡುಗಡೆ ಮಾಡಿದೆ.
ಕಡಲೆಯಲ್ಲಿ ಸಂಶೋಧನೆಯನ್ನು ಕೈಗೊಂಡಿದ್ದೇನೆ. ಅದರಲ್ಲಿ ನಾವು ಸಾಕಷ್ಟು ತಳಿಗಳನ್ನು ಇವತ್ತಿನ ದಿವಸ ಬಿಡುಗಡೆ ಮಾಡಿದ್ದೇವೆ. ಅದರಲ್ಲಿ ಸುಮಾರು ಐದು ಮುಖ್ಯವಾದ ತಳಿಗಳನ್ನು ಇಲ್ಲಿವರೆಗೆ ಬಿಡುಗಡೆ ಮಾಡಿದ್ದೇವೆ.
ಸುಪ್ರಸಿದ್ಧ ಅಣ್ಣಿಗೇರಿ ಕಡಲೆ ತಳಿಗೆ ಸೊರಗು ರೋಗ ಬಾಧೆ ಹೆಚ್ಚು. ಹಾಗಾಗಿ ಇತ್ತೀಚೆಗೆ ರೈತರು ಜೆಜಿ ಹನ್ನೊಂದು ತಳಿಯನ್ನು ಅಳವಡಿಸಿಕೊಂಡಿದ್ದು, ಇದು ಉತ್ತಮ ಇಳುವರಿ ನೀಡುತ್ತಿದೆ. ಅಲ್ಲದೆ ಸೊರಗು ರೋಗ ನಿರೋಧಕ ಶಕ್ತಿಯನ್ನು ಈ ತಳಿ ಹೊಂದಿರುವುದು ವಿಶೇಷ.
ಮೊಟ್ಟ ಮೊದಲು ನಾನು ಬಿಡುಗಡೆ ಮಾಡ್ತಕ್ಕಂಥ ನಮ್ಮ ಕೃಷಿ ಸಂಶೋಧನಾ ಕೇಂದ್ರದಿಂದ ಸುಮಾರು ನಲವತ್ತು ವರ್ಷ ಹಿಂದುಗಡೆ ನಾನು ಅಣ್ಣಿಗೇರಿ ಅಂತೇಳಿ ಒಂದು ತಳಿ ಬಿಡುಗಡೆ ಮಾಡಿದ್ದೇವೆ, ತಮಗೆಲ್ಲ ಗೊತ್ತಿದೆ. ಆದರೆ ಇತ್ತಿತ್ತಲಾಗೆ ಬರ್ತಾ ಹಾಗೆ ಅದು ಸ್ವಲ್ಪ ಒಂದು ಸೊರಗು ರೋಗಕ್ಕೆ ತುತ್ತಾಗಿ ಇಳುವರಿಯಲ್ಲಿ ಗಣನೀಯವಾಗಿ ಕಡಿಮೆ ಆಗ್ತಾಯಿತ್ತು. ಅದಕ್ಕೋಸ್ಕರ ನಮ್ದು ಏನಾಗಿದೆ ಅಂದರೆ ನಾವು ಅದು ಹೇಗೆ ಹೋಗಲಾಡಿಸ್ಬೇಕಂತ ಹೇಳ್ಬಿಟ್ಟು ಒಂದು ರೀಸೆಂಟಾಗಿ ಒಂದು ಐದು ಆರು ವರ್ಷ ಹಿಂದ್ಗಡೆ ಒಂದು ಜೆ ಜಿ ಲೆವೆನ್ ಅಂತ ಹೇಳ್ಬಿಟ್ಟು ಒಂದು ತಳಿಯನ್ನು ನಾವು ಬಿಡುಗಡೆ ಮಾಡಿದ್ದೇವೆ. ಈಗೆಲ್ಲ ಕೃಷಿ ರೈತರು ಅದನ್ನು ಅಳವಡಿಸ್ಕೊಂಡಿದ್ದಾರೆ. ಇವನ್ ಕರ್ನಾಟಕದಲ್ಲಿ ಅಥವಾ ಮತ್ತು ಆಂಧ್ರದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ರೈತರು ಇವತ್ತಿನ ದಿವಸ ಜೆ ಜಿ ಲೆವೆನ್ ಕೂಡ ಬೆಳೀತಾ ಇದ್ದಾರೆ. ಅದು ಜವಾರಿ ಕಡಲೆಯಾಗಿದ್ದು, ಅದೇ ಥರ ಆ ಕಡಲೆ ಏನಪ್ಪ ಅಂತಂದರೆ ಸ್ವಲ್ಪ ಒಳ್ಳೆಯ ಇಳುವರಿ ಕೊಟ್ಟು ಯಾವ ರೋಗದ ರೋಗಕ್ಕೂ ಕೂಡ ಅದು ತುತ್ತಾಗ್ತಾ ಇಲ್ಲ, ಸೊರಗು ರೋಗವೂ ಬರ್ತಾ ಇಲ್ಲ ಮತ್ತು ಕೊಳೆ ರೋಗವೂ ಕೂಡ ಅದಕ್ಕೆ ಸಾಕಷ್ಟು ನಿಯಂತ್ರಣ ಮಾಡ್ಕೋತಾ ಇದೆ. ಹೀಗಾಗಿ ಇಳುವರಿಯಲ್ಲಿ ಸುಮಾರು ಏಳರಿಂದ ಎಂಟು ಕ್ವಿಂಟಲ್ ಪ್ರತಿ ಎಕರೆಗೆ ಒಳ್ಳೆಯ ಫಲವತ್ತಾದ ಭೂಮಿಯಲ್ಲಿ ಮತ್ತು ಒಳ್ಳೆಯ ರೈತರು ಮಾಡ್ತಕ್ಕಂಥ ಒಂದು ಒಳ್ಳೆಯ ಕೃಷಿಗೆ ಒಂದು ಲಾಭದಾಯಕವಾದ ಇಳುವರಿ ಕೂಡ ಇವತ್ತಿನ ದಿವಸ ಕೊಡ್ತಾ ಇದೆ. ರೈತರು ಸಾಕಷ್ಟು ಲಾಭ ಕೂಡ ಈ ತಳಿಯಿಂದ ಪಡೆದುಕೊಳ್ತಾ ಇದ್ದಾರೆ.
ಗುಲ್ಬರ್ಗಾ ಕೃಷಿ ಸಂಶೋಧನಾ ಕೇಂದ್ರ ಬಿಡುಗಡೆ ಮಾಡಿದ ಮತ್ತೊಂದು ಜವಾರಿ ತಳಿ ಬಿಜಿಡಿ ನೂರ ಮೂರು. ಇದರ ಕಾಳು ದಪ್ಪವಾಗಿದ್ದು ಹಸಿ ಕಡಲೆಗೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಇದೆ.
ಜೆ ಜಿ ಲೆವೆನ್ ತಳಿ ಆದ ನಂತರ ನಾವು ಇನ್ನೊಂದು ಮುಖ್ಯವಾದ ತಳಿಯನ್ನು ಇವತ್ತಿನ ದಿವಸ ನಾವು ಬಿಡುಗಡೆ ಮಾಡಿದ್ದೇವೆ. ಅದು B G D one zero three ಅಂತ ಹೇಳಿಬಿಟ್ಟು. ಆ B G D one zero three ಅಂತ ತಳಿಯಪ್ಪ ಅಂತಂದರೆ ಇದು ಕೂಡ ಜವಾರಿ ತಳಿಯಾಗಿದ್ದು, ಇದರಲ್ಲಿ ಮುಖ್ಯವಾಗಿ ಏನಪ್ಪ ಅಂದ್ರೆ ದಪ್ಪನೆವಾದ ಒಂದು ಕಾಳು ಇರೋದರಿಂದ ಇಳುವರಿ ಸ್ವಲ್ಪ ಏಳರಿಂದ ಎಂಟು ಕ್ವಿಂಟಲ್ ಬರೋದಲ್ದೇ ಇದು ಹಸಿ ಕಡಲೆ ಕೂಡ ತಿನ್ನಲು ಒಳ್ಳೆಯ ಒಂದು ರುಚಿಕರವಾದ ಒಂದು ತಳಿಯಾಗಿದ್ದು, ಸುಮ್ ಸಾಕಷ್ಟು ಜನ ಇದನ್ನು ಹಸಿಯಾಗೆ ಹಾರ್ವೆಸ್ಟ್ ಮಾಡಿ ಇದೊಂದು ಸಾಕಷ್ಟು ಹಸಿಯಾಗಿ ಮಾರಿ ಸಾಕಷ್ಟು ಲಾಭ ಕೂಡ ರೈತರು ಇವತ್ತಿನ ದಿವಸ ಪಡಿತಾ ಇದ್ದಾರೆ. ಅದೇ ರೀತಿಯಾಗಿ ಇದು ಇಳುವರಿ ಕೂಡ ಒಳ್ಳೆಯ ಬರ್ತಾ ಇದೆ. ಆಗ ಅಲ್ಲದೆ ಇದರ ಮಾರ್ಕೆಟಲ್ಲಿ ಇದು ದಪ್ಪನ ಕಾಳು ಇರೋದ್ರಿಂದ ಸಾಕಷ್ಟು ಒಂದು ಸುಮಾರು ನೂರು ಇನ್ನೂರು ರೂಪಾಯಿ ರೇಟು ಕೂಡ ರೈತರಿಗೆ ಜಾಸ್ತಿ ಬರ್ತಾ ಇದೆ ಇದು ಈ ತಳಿಯಿಂದ. ಇದು B G D one zero three ಅಂತ ಹೇಳ್ಬಿಟ್ಟು.
ಎಂಎನ್ಕೆ ಬಿಳಿ ಕಡಲೆ ತಳಿ ಉತ್ಕೃಷ್ಟ ಮಟ್ಟದ ದಪ್ಪು ಕಾಳುಗಳನ್ನು ಹೊಂದಿದ್ದು, ಇದಕ್ಕೆ ಉತ್ತಮ ಬೆಲೆ ಲಭ್ಯವಾಗುತ್ತಿದೆ. ಇಷ್ಟೇ ಅಲ್ಲ, ಹೊರ ದೇಶಗಳಿಗೂ ಈ ತಳಿ ರಫ್ತಾಗುತ್ತಿರುವುದು ವಿಶೇಷ.
ಕೆಲವು ರೈತರಿಗೆ ಕಾಬೂಲಿ ಅಂತ ಹೇಳ್ಬಿಟ್ಟು ಒಂದು ತಳಿ ಬೇಕಂತ ಕೇಳ್ತಾ ಇದ್ರು ಜನ. ಅದಕ್ಕೋಸ್ಕರ ಇಡೀ ಅಖಿಲ ಭಾರತದಲ್ಲೇ ಒಂದು ಉತ್ತಮವಾದ ಎಮ್ ಎನ್ ಕೆ ಒನ್ ಅಂತ ಹೇಳ್ಬಿಟ್ಟು ಒಂದು ತಳಿಯನ್ನು ನಾವು ಇವತ್ತಿನ ದಿವಸ ಬಿಡುಗಡೆ ಮಾಡಿದ್ದೇವೆ. ಆ ತಳಿ ಏನಾಗಿದೆ ಅಂದರೆ ಇವತ್ತಿನ ದಿವಸ ಸುಮಾರು ಹೈಯೆಸ್ಟು ಇನ್ಕಮ್ ಓರಿಯೆಂಟೆಡ್ ಒಂದು ಕಮರ್ಷಿಯಲ್ ತಳಿಯಾಗಿ ಇವತ್ತಿನ ದಿವಸ ಮಾರ್ಪಾಡಾಗಿದೆ. ಏಕೆಂದರೆ ಇದು ದಪ್ಪನ ಕಾಳು ಇರೋದ್ರಿಂದ ಬೇರೆ ದೇಶಕ್ಕೆ ರಫ್ತು ಮಾಡಲು ಕೂಡ ಇದು ಉಪಯೋಗಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಇಳುವರಿಯಲ್ಲೂ ಕೂಡ ಸುಮಾರು ಎಕರೆಗೆ ಒಂದು ಐವತ್ತರಿಂದ ಅರವತ್ತು ಕೆ ಜಿ ಬೀಜ ಹಾಕಿದರೆ ಇಳುವರಿಯಲ್ಲಿ ಸುಮಾರು ಎಂಟರಿಂದ ಹತ್ತು ಕ್ವಿಂಟಲ್ ಕೂಡ ರೈತರು ಇವತ್ತಿನ ದಿವಸ ಇಳುವರಿ ತೆಗಿತಾ ಇದ್ದಾರೆ. ಆಮೇಲೆ ಮತ್ತು ಇದಲ್ಲದೆ ಮತ್ತು ಮೊಟ್ಟ ಮೊದಲನೇ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇದು ಮಾರ್ಕೆಟಲ್ಲಿ ಒಂದು ಕ್ವಿಂಟಲ್ಗೆ ಸುಮಾರು ಆರು ಸಾವಿರದಿಂದ ಹತ್ತು ಸಾವಿರವರೆಗೆ ಬೆಲೆ ಬಾಳ್ತಾ ಇದೆ. ಯಾಕಂದರೆ ರೈತರು ಅವ ಅವ ಮಾರ್ಕೆಟ್ ಅನುಗುಣವಾಗಿ ಇದಕ್ಕೆ ರೇಟು ಕೂಡ ಸಿಗ್ತಾ ಇದೆ. ಆದರೂ ಕೂಡ ಇವತ್ತಿನ ದಿವಸ ಮಾರ್ಕೆಟಲ್ಲಿ ಇದು ಸಾಕಷ್ಟು ಇವತ್ತಿನ ದಿವಸ ಇವತ್ತು ಆರರಿಂದ ಏಳು ಸಾವಿರ ರೂಪಾಯಿ ಬೆಲೆ ಬಾಳ್ತಾ ಇದೆ ಓಪನ್ ಮಾರ್ಕೆಟಲ್ಲಿ. ಅಂದರೆ ಓಪನ್ ಮಾರ್ಕೆಟ್ ಅಂದರೆ ಹೋಲ್ಸೇಲ್ ಪ್ರೈಸಲ್ಲಿ. ರಿಟೇಲಲ್ಲಿ ಇದು ಕೂಡ ಒಂದು ನೂರು ರೂಪಾಯಿ ಕೆ ಜಿ ಕೂಡ ಇವತ್ತಿನ ದಿವಸ ರಿಟೇಲ್ ಶಾಪಲ್ಲಿ ಮಾರ್ತಾಯಿದ್ದಾರೆ. ಇದು ಒಳ್ಳೆಯ ಉತ್ತಮವಾದ ತಳಿ ಎಮ್ ಎನ್ ಕೆ ಒನ್ ಅಂತ ಹೇಳಿಬಿಟ್ಟು ಇವತ್ತು ಹೊರಗಡೆ ಕೂಡ ಹೊರದೇಶಕ್ಕೆ ಕೂಡ ಸಾಕಷ್ಟು ಜನ ಒಯ್ತಾ ಇದ್ದಾರೆ. ಯಾಕಂದರೆ ಅದರಿಂದ ಏನಾಗಿದೆ, ರೈತರಿಗೆ ಒಳ್ಳೆಯ ಬೆಲೆ ಸಿಗ್ತಾ ಇದೆ ಹೊರ ಹೊರದೇಶಕ್ಕೆ ಹೋಗೋಕ್ಕೋಸ್ಕರ.
ಕಡಲೆ ಬೆಳೆಯಲ್ಲಿ ರಾಶಿ ಮಾಡುವುದು ದೊಡ್ಡ ಸವಾಲಿನ ವಿಷಯವೇ ಸರಿ. ಅಕಾಲಿಕ ಮಳೆ, ಗಾಳಿ ರಾಶಿ ವೇಳೆ ಸಾಕಷ್ಟು ಹಾನಿಯುಂಟು ಮಾಡುತ್ತವೆ. ಇದಕ್ಕೆ ಜಿಬಿಎಂ ಎರಡು ತಳಿ ಸೂಕ್ತ ಪರಿಹಾರವಾಗಿದೆ. ಇದು ಎತ್ತರವಾಗಿ ಬೆಳೆದು ತುದಿಯಲ್ಲಿ ಕಾಯಿಗಳಾಗುತ್ತವೆ. ಇದಕ್ಕೆ ಸೊರಗು ರೋಗ ಮತ್ತು ಕೊಳೆ ರೋಗ ನಿರೋಧಕ ಶಕ್ತಿ ಇರುವುದು ವಿಶೇಷ.
ಕಡಲೆ ಬೇಸಾಯಪ್ಪ ಅಂದ್ರೆ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಏನಪ್ಪ ಅಂತಂದ್ರೆ ಅದು ಒಂದನೇದು ಸೊರಗು ರೋಗದ ಒಂದು ಬಾಧೆ ಮತ್ತು ಕೊಳೆ ರೋಗದ ಬಾಧೆ, ಅಲ್ಲದೆ ಒಂದು ರಾಶಿ ಅಂದರೆ ಬೆಳೆದ ನಂತರ ರಾಶಿ ಮಾಡೋದೇ ಒಂದು ದೊಡ್ಡ ಒಂದು ಸಮಸ್ಯೆ ಆಗಿ ಇವತ್ತಿನ ದಿವಸ ಪರಿಗಣಿಸಿದೆ. ಯಾಕಂದರೆ ಎಲ್ಲ ಪ್ರದೇಶಗಳಲ್ಲಿ ಇವತ್ತಿನ ದಿವಸ ಲೇಬರ್ ಪ್ರಾಬ್ಲಮ್ ಜಾಸ್ತಿ ಇರೋದರಿಂದ ಎಲ್ಲ ಲೇಬರ್ಸ್ಗಳು ಏನಾಗಿದೆ ಅಂದರೆ ಇವತ್ತಿನ ದಿವಸ ಸಾಕಷ್ಟು ಕೂಲಿ ಬೇಡೋದ್ರಿಂದ ಅವು ಲಾಭದಾಯಕ ಆಗೋದಿಲ್ಲ. ಯಾಕಂದರೆ ಸಾಕಷ್ಟು ಹಣ ಅವರು ಲೇಬರಲ್ಲೇ ಖರ್ಚು ಮಾಡಬೇಕು ಹಾರ್ವೆಸ್ಟ್ ಮಾಡೋದ್ರಲ್ಲಿ, ಅಂದರೆ ರಾಶಿ ಮಾಡೋದ್ರಲ್ಲಿ. ಇದಲ್ಲದೆ ರಾಶಿಯಲ್ಲಿ ಇನ್ನೊಂದು ಏನು ಪ್ರಾಬ್ಲಮ್ ಅಂದರೆ ಲೇಬರ್ ಮೇಲೆ ಡಿಪೆಂಡ್ ಇರೋದ್ರಿಂದ ಒಂದು ಇಪ್ಪತ್ತು ಮೂವತ್ತು ಎಕರೆ ಹಾಕಿದಂಥ ಕಡಲೆ ಪ್ಲಾಟಲ್ಲಿ ತಿಂಗಳವರೆಗೆ ಒಂದೊಂದು ಮೂವತ್ತು ದಿನವರೆಗೆ ಅವರು ರಾಶಿ ಮಾಡ್ತಾ ಮಾಡ್ತಾ ಟೈಮ್ ಪಾಸ್ ಮಾಡ್ತಾರೆ. ಹೀಗಿರೋದ್ರಿಂದ ಏನಾಗ್ತದೆ ಅಂದರೆ ಆ ರಾಶಿ ಬ ಸಾಕಷ್ಟು ಲಾಸ್ ಆಗ್ತದೆ. ಅಂದರೆ ಕಾಯಿಗಳು ಕೆಳಗಡೆ ಬಿದ್ದು, ಆಮೇಲೆ ಇನ್ನೊಂದು ಏನಾಗ್ತದೆ ಅಂದರೆ ಸಾಕಷ್ಟು ಗಿಡಗಳೆಲ್ಲ ಗಾಳಿಗೆ ಹಾರಿ ಹೋಗ್ತವೆ. ಆಮೇಲೆ ಅಕಾಲಿಕವಾಗಿ ಮಳೆ ಬಂದರೂ ಕೂಡ ಏನಾಗ್ತದೆ, ತಿಂಗಳು ಒಂದು ತಿಂಗಳವರೆಗೆ ಹದಿನೈದು ದಿನದವರೆಗೆ ರಾಶಿ ಮಾಡೋದ್ರಿಂದ ಪ್ರಾಬ್ಲಮ್ ಏನಪ್ಪ ಅಂದ್ರೆ ರೈತರಿಗೆ ಸ ಇದು ಆಗ್ಬಿಡ್ತದೆ. ಏನಪ್ಪ ಅಂತಂದ್ರೆ ರೈತರಿಗೆ ರಾಶಿ ಮಾಡೋದು ಕಷ್ಟ ಆಗಿ ಲಾಸ್ ಭಾಳ ಆಗ್ಬಿಡ್ತದೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಲಾಸ್ ಆಗೋದ್ರಿಂದ ಸ್ವಲ್ಪ ಕಷ್ಟದಲ್ಲಿರ್ತದೆ. ಅದಕ್ಕೋಸ್ಕರ ನಾವೇನು ಮಾಡಿದ್ದೇವೆ ಅಂದರೆ ಈಗ ಇತ್ತಿತ್ತಲಾಗೆ ಒಂದು ಹೊಸ ತಳಿಯಪ್ಪ ಅಂತಂದರೆ ಈ ಡೆಮಾನ್ಸ್ಟ್ರೇಷನ್ ಮತ್ತು ಲ ಅತಿ ಉತ್ತಮವಾದ ಸಾಕಷ್ಟು ತಳಿಗಳನ್ನು ರೈತರ ಹತ್ರ ನಾವು ಇವತ್ತಿನ ದಿವಸ ಪ್ರಾಯೋಗಿಕವಾಗಿ ಕೊಟ್ಟಿದ್ದೇವೆ. ಆ ತಳಿ ಏನಪ್ಪ ಅಂದರೆ ಜಿ ಬಿ ಎಮ್ ಟು ಅಂತ, ಜಿ ಬಿ ಎಮ್ ಎರಡು ನಂಬರು. ಅದನ್ನು ಇವತ್ತಿನ ದಿವಸ ಸಾಕಷ್ಟು ರೈತರಿಗೆ ನಾವು ಇವತ್ತಿನ ದಿವಸ ಗುಲ್ಬರ್ಗ ಜಿಲ್ಲೆಯಲ್ಲಿ ಕೊಟ್ಟಿದ್ದೇವೆ. ಇದು ಸಾಕಷ್ಟು ರೈತರು ಕೂಡ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಕೂಡ ಒಯ್ದಿದ್ದಾರೆ. ಇದರಿಂದ ಏನಪ್ಪ ಅಂದ್ರೆ ಲಾಭ ಏನಿದೆ ಅಂದರೆ ಸುಮಾರು ಇದು ಎರಡು ಫೀಟ್ ಅಂತರದ ಎತ್ತರದಲ್ಲಿ ಬೆಳೆದು ಪ್ರತಿಯೊಂದು ಕಾಯಿ ಕಾಯಿಗಳೇನಪ್ಪ ಅಂತಂದ್ರೆ ಮೇಲ್ಭಾಗದಲ್ಲಿ ಇರೋದ್ರಿಂದ ಈ ತಳಿಯಲ್ಲಿ ಮತ್ತು ಮೇಲ್ಭಾಗದಲ್ಲಿ ಕಾಯಿ ಇರ್ತವೆ ಮತ್ತು ಕೆಳಗ ಕೆಳಗಡೆ ಸು ಬರೇ ಕಟ್ಟಿಗೆ ಇರೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ರಾಶಿ ಮಷಿನ್ ಅಂದರೆ ಕಂಬೈನ್ ಹಾರ್ವೆಸ್ಟರ್ ಅಂಥೇಳಿ ಒಂದು ಪಂಜಾಬ್ ಮಷಿನ್ ಇದೆ. ಆ ಪಂಜಾಬ್ ಮಷಿನ್ನಿಂದ ನಾವು ರಾಶಿ ಮಾಡೋದ್ರಿಂದ ಈ ಒಂದು ಕಾಳು ಕೂಡ ವೇಸ್ಟ್ ಆಗಲಾರ್ದೇ ರಾಶಿ ಇವತ್ತಿನ ದಿವಸ ನಾವು ಮಾಡ್ಬೋದು. ಈಗ ರಾಶಿ ಮಾಡೋದ್ರಿಂದ ರೈತರಿಗೆ ಏನಪ್ಪ ಅಂತಂದರೆ ಈ ಓವರ್ ನೈಟ್ ಅಂದರೆ ಈ ಹತ್ತು ಎಕರೆ ಇದ್ರೂ ಕೂಡ ಒಂದು ಎರಡು ಮೂರು ತಾಸಲ್ಲಿ ರಾಶಿ ಮಾಡೋದ್ರಿಂದ ಅವ್ರ ಮನೆಗೆ ಏನಪ್ಪ ಅಂದ್ರೆ ರಾಶಿ ಬಂದು ಬೀಳ್ತದೆ. ಹೀಗಾಗಿ ಸುಮಾರು ಒಂದು ಸಾವಿರ ರೂಪಾಯಿದಲ್ಲಿ ಒಂದು ಹತ್ತು ಎಕರೆ ರಾಶಿ ಇವತ್ತಿನ ದಿವಸ ರೈತ ಮಾಡಿಕೊಂಡು ಲಾಭ ಪಡ್ಕೋತಕ್ಕಂಥ ಒಂದು ಉತ್ತಮವಾದ ತಳಿ ಅನ್ನೋದು ಜಿ ಬಿ ಎಮ್ ಟು. ಈ ಜಿ ಬಿ ಎಮ್ ಟು ಅಂದರೆ ಈ ಮತ್ತು ಇನ್ನೊಂದು ಒಳ್ಳೆಯ ಗುಣಗಳನ್ನು ಸೊರಗು ರೋಗ ಮತ್ತು ಕೊಳೆ ರೋಗ ಕೂಡ ಸ್ವಲ್ಪ ನಿರೋಧಕ ಶಕ್ತಿ ಇರೋ ಇದ್ದದನ್ನು ಕೂಡ ಕಂಡುಬಂದಿದೆ. ಆಮೇಲೆ ಇಳುವರಿಯಲ್ಲಿ ಕೂಡ ಇಲ್ಲಿರ್ತಕ್ಕಂಥ ತಳಿಗಿಂತ ಸುಮಾರು ಇಪ್ಪತ್ತು ಪರ್ಸೆಂಟ್ ಅಂದರೆ ಎಕರೆಗೆ ಒಂದರಿಂದ ಎರಡು ಕ್ವಿಂಟಲ್ ಜಾಸ್ತಿ ಕೂಡ ಇಳುವರಿ ಕೊಡ್ತಾ ಇದೆ. ಇದರಿಂದ ಏನಾಗಿದೆ ಅಂದರೆ ಸಾಕಷ್ಟು ರೈತರು ಇದರಿಂದ ಲಾಭ ಪಡಿಬೋದು ಇನ್ನು ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಕೂಡ ನಾನು ಆಶಿಸ್ತಾ ಇದ್ದೀನಿ. ಅದಲ್ಲದೆ ನಮ್ಮ ಕೃಷಿ ಸಂಶೋಧನೆ ಎಲ್ಲ ಪ್ರಾಯೋಗಿಕ ಹಂತಗಳನ್ನು ಇವತ್ತಿನ ದಿವಸ ಅದು ಮುಗಿಸಿಕೊಂಡಿದೆ. ಈಗ ಸದ್ಯ ಬಿಡುಗಡೆ ಹಂತದಲ್ಲಿ ಅಂದರೆ ಈ ಈ ಬರುವ ದಿನಗಳಲ್ಲೇ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇವತ್ತಿನ ದಿವಸ ಬೀಜ ಬೀಜೋತ್ಪಾದನೆಯಲ್ಲಿ ಹಂತದಲ್ಲಿದೆ. ಇವಾಗ ಸುಮಾರು ಮುಂದಿನ ವರ್ಷ ಸುಮಾರು ಸಾವಿರ ಒಂದು ಒಂದು ಒಂದರಿಂದ ಒಂದೂವರೆ ಸಾವಿರ ಕ್ವಿಂಟಲ್ ಕೂಡ ನಾವು ಈ ಬೀಜ ತಯಾರು ಮಾಡ್ತಾ ಇದ್ದೇವೆ. ಇದರಿಂದಾಗಿ ಸ್ವಲ್ಪ ರಾಶಿ ಅಂದರೆ ಮುಖ್ಯವಾಗಿರ್ತಕ್ಕಂಥ ಒಂದು ಸಮಸ್ಯೆ ರೈತರಿಗಪ್ಪ ಅಂದ್ರೆ ರಾಶಿ. ಆ ರಾಶಿ ಸಮಸ್ಯೆಯನ್ನು ನಾವು ಬಗೆಹರಿಸ್ತಕ್ಕಂಥ ನಾವು ಈ ಒಂದು ಪ್ರಾಯೋಗಿಕವಾಗಿ ಒಂದು ತಳಿಯನ್ನು ನಾವು ಮುಂದಿನ ವರ್ಷ ಬಿಡುಗಡೆ ಮಾಡ್ತಾ ಇದ್ದೇವೆ. ಈಗ ಪ್ರಾಯೋಗಿಕವಾಗಿ ಸಾಕಷ್ಟು ರೈತರಿಗೆ ಇವತ್ತಿನ ದಿವಸ ಹಂಚಿದ್ದೇವೆ.
ಕಡಲೆ ಬೆಳೆ ನಾಟಿ ಮಾಡುವ ಹತ್ತರಿಂದ ಹದಿನೈದು ದಿನ ಮೊದಲೇ ಸೂಕ್ತ ಗೊಬ್ಬರವನ್ನು ಭೂಮಿಗೆ ನೀಡುವುದು ಉತ್ತಮ ಎಂಬುದು ತಜ್ಞರ ಅಭಿಪ್ರಾಯ. ಕಡಲೆ ಬೆಳೆಗಾರರು ಈ ಹೊಸ ತಳಿಗಳನ್ನು ಬಳಸಿ ಉತ್ತಮ ಇಳುವರಿ ಪಡೆಯಬಹುದು ಮತ್ತು ಅಧಿಕ ಲಾಭ ಗಳಿಸಬಹುದಾಗಿದೆ.
ಈ ಜಿ ಬಿ ಎಂ ತಳಿಯ ಒಂದು ಇನ್ನೊಂದು ಮುಖ್ಯವಾದ ಗುಣಧರ್ಮ ಏನಪ್ಪ ಅಂದ್ರೆ, ನಾವು ಬೇಸಾಯ ಕ್ರಮದಲ್ಲಿ ಸ್ವಲ್ಪ ಬದಲಾವಣೆ ಕೂಡ ಈ ತಳಿಯಲ್ಲಿ ಮಾಡಬೇಕಾಗಿ ಮಾಡಬೇಕಾಗಿ ನಾವು ಇವತ್ತಿನ ದಿವಸ ರೈತರಿಗೆ ನಾವು ಹೇಳಿ ಬಯಸ್ತಾ ಇದ್ದೇವೆ. ಏನಪ್ಪ ಅಂದರೆ, ಈ ತಳಿ ಎತ್ತರವಾಗಿ ಬೆಳೆಯೋದ್ರಿಂದ ಇದರ ಸಾಕಷ್ಟು ಈ ಕೆನೋಪಿ ಅಂದರೆ ಒಂದು ಮೇಲ್ಗಡೆ ಇರ್ತಕ್ಕಂಥ ಒಂದು ಭಾಗ ಸಾಕಷ್ಟು ಬೆಳೀತಾ ಇರ್ತದೆ. ಅದಕ್ಕೋಸ್ಕರ ಇದಕ್ಕೆ ನಾವು ಈಗಿರ್ತಕ್ಕಂಥ ತಳಿ ಒಂದು ಫೀಟ್ ಅಂತರದಲ್ಲಿ ಬೆಳೀತಾ ಇದ್ದೇವೆ. ಆದರೆ ಈ ತಳಿಯನ್ನು ನಾವು ಒಂದೂವರೆಯಿಂದ ಎರಡು ಫೀಟ್ ಅಂತರದಲ್ಲಿ ಬೆಳಿಬೇಕು ಸಾಲಿಂದ ಸಾಲಿಗೆ. ಅದು ಗಿಡದಿಂದ ಗಿಡಕ್ಕೆ ಹತ್ತರಿಂದ ಇಪ್ಪತ್ತು ಸೆಂಟಿಮೀಟ್ರ್ ದೂರ ಆಗಲ್ಲ ಬೆಳೆದ್ರಿಂದ ಒಳ್ಳೆಯ ಉತ್ತಮವಾದ ಒಂದು ಇಳುವರಿ ಕೊಡ್ಬೇಕು ಕೊಡ್ತದೆ ಅಂತ ಹೇಳ್ತೇನೆ. ಇದಲ್ಲದೆ ಇನ್ನೊಂದು ಮುಖ್ಯವಾದ ಅಂದ್ರೆ ನಾವು ಪೋಷಕಾಂಶ. ಪೋಷಕಾಂಶ ಅಂದ್ರೆ ನಾವು ಇವತ್ತಿನ ದಿವಸ ಡಿ ಎ ಪಿ ಮತ್ತು ಇಪ್ಪತ್ತು ಇಪ್ಪತ್ತು ಮತ್ತು ಹೀಗೆ ಸಾಕಷ್ಟು ಸೂಪರ್ ಫಾಸ್ಫೇಟ್, ಯೂರಿಯಾ ಈ ಥರ ಮಿಕ್ಸ್ ಮಾಡಿ ಕೊಡ್ತಾ ಇರ್ತೇವೆ ನಾವು ನೆಲಕ್ಕೆ, ಭೂಮಿಗೆ. ಆದರೆ ಇವತ್ತಿನ ದಿವಸ ನಾನೇನು ಹೇಳಿ ಬಯಸ್ತಾ ಇದ್ದೀನಿ ಅಂದರೆ ರೈತ ಬಾಂಧವರಿಗೆ, ಈ ಹಿಂಗಾರಿ ಬೆಳೆ ಯಾವುದೇ ಆಗಲಿ, ಇವತ್ತಿನ ದಿವಸ ಜೋಳ ಆಗಲಿ, ಕಡಲೆ ಆಗಲಿ ಅಥವಾ ಕುಸುಬೆ ಆಗಲಿ, ಹಿಂಗಾರಿ ಬೆಳೆ ಬೆಳೆಯುವ ಕಾಲಕ್ಕೆ ಸುಮಾರು ಒಂದು ಹತ್ತು ಹದಿನೈದು ದಿನ ಮೊದಲೇ ಬಿತ್ತೋಕ್ಕಿಂತ ಮೊದಲೇ ನಾ ಈ ಡಿ ಎ ಪಿ ಆಗಲಿ ಸೂಪರ್ ಫಾಸ್ಫೇಟ್ ಆಗಲಿ ಬಿತ್ತಿದ್ರಿಂದ ಸಾಕಷ್ಟು ಮಣ್ಣಿನಲ್ಲಿ ಅದು ಬೆರೆತು ಈಗ ಈ ಅಗಿಗಳಿಗೆ ಒಳ್ಳೆಯ ಉತ್ತಮವಾದ ಫಲವತ್ತಾದ ಒಂದು ಪೋಷಕಾಂಶ ಲಭಿಸ್ತದೆ. ಅದಲ್ಲದೆ ಇನ್ನೊಂದು ಏನಾಗ್ಬಿಡ್ತದೆ ಅಂದರೆ ಪ್ರಾಬ್ಲಮ್ಮ, ಸಪೋಸ್ ನೀವು ಹಿಂಗಾರಿ ಬೆಳೆ ಮೊದಲೇ ಮಳೆ ಕಡಿಮೆ ಇರ್ತದೆ, ಹಸಿ ತೇವಾಂಶ ಕಡಿಮೆ ಇರೋದ್ರಿಂದ ಈ ಬಿತ್ತುವಾಗ ನೀವು ಡಿ ಎ ಪಿ ಮಗರೆ ಬೇರೆ ಬೇರೆ ಯಾವ ಇತರೆ ಫರ್ಟಿಲೈಸರ್ ಹಾಕೋದ್ರಿಂದ ನೀರಿನಲ್ಲಿ ಕರಗದೇ ಇರೋದಕ್ಕೋಸ್ಕರ ಅವು ಗೊಬ್ಬರ ಸಾಕಷ್ಟು ಪೋಷಕಾಂಶ ಗಿಡಕ್ಕೆ ಸಿ ಲಭ್ಯ ಆಗದಕ್ಕೋಸ್ಕರ ಏನಾಗ್ಬಿಡ್ತದೆ ಅಂದರೆ ಅದಕ್ಕೆ ಇಳುವರಿಯಲ್ಲಿ ಸಾಕಷ್ಟು ಕುಂದುಕೊರತೆ ತಾವು ಕಾಣ್ಬೋದು. ಅದಕ್ಕೋಸ್ಕರ ಬಿತ್ತೋಕ್ಕಿಂತ ಒಂದು ಹತ್ತು ಹದಿನೈದು ದಿನ ಮೊದಲೇ ನೀವು ಏನಪ್ಪ ಅಂದರೆ ಡಿ ಎ ಪಿ ಅಥವಾ ಇತರೆ ಗೊಬ್ಬರಗಳನ್ನು ಕೊಟ್ಟದ್ರಿಂದ ಕೊಟ್ಟಿದ್ದಾದಲ್ಲಿ ಸಾಕಷ್ಟು ಇಳುವರಿ ಕೂಡ ನೀವು ಪಡಿಬೋದು. ಹೀಗಾಗಿ ಈ ಈ ಒಂದು ಜಿ ಬಿ ಎಮ್ ಟೂ ಅಲ್ಲಿ ಮುಖ್ಯವಾದ ಅಂಶಪ್ಪ ಅಂದರೆ ಗಿಡ ಸಾಲಿಂದ ಸಾಲಿಗೆ ಅಂತರ ಒಂದೂವರೆ ಅಡಿ ಇರ್ಬೇಕಂದ್ರೆ ಈ ಬೆಳೀತಕ್ಕಂಥ ಈ ಬೆಳೀತಕ್ಕ ಕಡಲೆಗಿಂತ ಒಂದೂವರೆ ಪಟ್ಟು ಹೆಚ್ಚಾಗಬೇಕು. ಅಲ್ಲದೆ ಗಿಡದಿಂದ ಗಿಡಕ್ಕೂ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಮಾಡಿಕೊಂಡು ಬೀಜ ಈಗ ನಾವೇನಪ್ಪ ಅಂದರೆ ಇಪ್ಪತ್ತರ ಇಪ್ಪತ್ತೈದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಕೊಡ್ತಾ ಇದ್ದೇವೆ ಮೊದಲಿನ ತಳಿಗಳಿಗೆ. ಈ ತಳಿ ಏನಪ್ಪ ಅಂತಂದರೆ ಇಪ್ಪತ್ತು ಇಲ್ಲ ಇವನ್ ಇಪ್ಪತ್ತಕ್ಕಿಂತ ಕಡಿಮೆ ಹದಿನೈದು ಕೆ ಜಿ ಕೊಟ್ಟರು ಕೂಡ ಪ್ರ ಏನು ಯಾವ ಸಮಸ್ಯೆ ಇಳುವರಿಯಲ್ಲಿ ಬರೋದಿಲ್ಲ ಅಂತ ಕೂಡ ನಾವು ಪ್ರಯೋಗದಿಂದ ಕಂಡು ಬಂದಿದೆ. ಇಷ್ಟು ಇದು ಇನ್ನೂ ಯಾವುದಾದ್ರೂ ಸಮಸ್ಯೆ ಇದ್ದರೆ ತಾವು ಫೋನ್ ಅಥವಾ ಮುಖಾಂತರ ಅಥವಾ ಕೇಳಿಕೊಂಡು ಇದರ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕಂತೇಳಿ ನಾನು ತಮ್ಮಲ್ಲೆಲ್ಲ ಕೇಳ್ಕೊತಾ ಇದ್ದೀನಿ.
ಕರ್ನಾಟಕ ರಾಜ್ಯದ ರೈತ ಸಮುದಾಯಕ್ಕೆ ನನ್ನ ಕಳಕಳಿಯ ಮನವಿ. ಈಗ ನಮ್ಮ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮುಖ್ಯವಾಗಿ ಮೈ ಕೋಲಾರ, ಮೈಸೂರು, ರಾಮನಗರ, ಮಂಡ್ಯ, ಬೆಂಗಳೂರು ದಕ್ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಈ ಜಿಲ್ಲೆಗಳಲ್ಲಿ ಈ ಕಾಲುಬಾಯಿ ಜ್ವರ ಅಥವಾ ಇಂಗ್ಲೀಷ್ನಲ್ಲಿ ನಾವೇನು foot and mouth ಅಂತ ಕರಿತೀವೋ ಅಥವಾ ಎಫ್ ಆ್ಯಂಡ್ ಎಮ್ ಅಂತೇಳಿ, ಈ ಸಾಮಾನ್ಯವಾಗಿ ಗ್ರಾಮ ಭಾಷೆಯಲ್ಲಿ ಇದನ್ನು ಗಾಳಿಶಕ್ಕೆ ಅಂತ ಕರೀತಾರೆ. ಈ ರೋಗ ತೀವ್ರವಾಗಿ ಉಲ್ಬಣಗೊಂಡು ರೈತರಿಗೆ ಅಪಾರ ಹಾನಿ ಉಂಟು ಮಾಡ್ತಾ ಇದೆ. ಸಾಮಾನ್ಯವಾಗಿ ಅಧಿಕ ಇಳುವರಿ, ಅಧಿಕ ಹಾಲು ಕೊಡುವಂಥ ರಾಸುಗಳಿಗೆ ಇದು ರೋಗ ತಟ್ಟಿ ರೈತರಿಗೆ ಅಪಾರ ಹಾನಿ ಆಗ್ತಾ ಇದೆ. ರೈತರು ಇದ್ರ ಮೇಲೇ ಜೀವನ ನಂಬ್ಕೊಂಡಿರೋರಿಗೆ ಜೀವನಕ್ಕೆ ತೊಂದರೆ ಆಗ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ಕಾರಣ ಅಂತಂದರೆ ನಮ್ಮ ರೈತರುಗಳು ಸರಿಯಾಗಿ ಇದಕ್ಕೆ ಲಸಿಕೆ ಹಾಕದೇ ಇರೋದೇ ಕಾರಣ. ವರ್ಷಕ್ಕೆ ಬೇರೆ ಲಸಿಕೆಗಳ ಜೊತೆಗೆ ಈ ಕಾಲುಬಾಯಿ ಜ್ವರದ ಲಸಿಕೆನೂ ಎರಡು ಬಾರಿ ತಪ್ಪದೇ ಹಾಕಿಸ್ಬೇಕಾಗತ್ತೆ. ಹಾಗಾಗಿ ಈ ರಾಸುಗಳಿಗೆ ರೋಗ ತಡೆಯುವಂಥ ಶಕ್ತಿ ಬರುತ್ತೆ. ನಾವು ಯಾವಾಗ ಈ ಲಸಿಕೆ ಲಸಿಕೆ ಹಾಕೋದು ತಪ್ಪಿಸ್ತೀವೋ, ಒಂದು ಸರಿ ತಪ್ಪಿಸಿದ್ರೂ ಈ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ರೈತರ ರೈತರ ರಾಸುಗಳಿಗೆ ಈ ಕಾಯಿಲೆ ಉಂಟು ಕಾಯಿಲೆ ಉಂಟಾಗುತ್ತೆ. ಅದು ಲಸಿಕೆ ಹಾಕಿದಾಗ ಈ ರೈತರಿಗೆ ಏನೊಂದು ಬಲವಾದ ನಂಬಿಕೆ ಇದೆ ಅಂತಂದರೆ, ಹಾಲು ಕಡಿಮೆ ಆಗಿಬಿಡುತ್ತೆ, ನಮಗೆ ಇಳುವರಿ ದುಡ್ಡು ಬರೋದು ಕಡಿಮೆ ಆಗಿಬಿಡುತ್ತೆ ಅನ್ನೋದೊಂದು ಅವರಿಗೆ ಒಂದು ನಂಬಿಕೆ ಇದೆ. ಹಾಲು ಕಡಿಮೆ ಆದ್ರೂ ಇದು ಬರೀ ಕ್ಷಣಿಕ ಮಾತ್ರ, ಕೆಲವು ದಿನಗಳು ಮಾತ್ರ. ಅದನ್ನು ತಿರುಗಿ ಆಮೇಲೆ ಅದು ಮುಂಚೆ ಹಸು ಎಷ್ಟು ಹಾಲು ಕರೀತೈತೋ ಆ ಇದಕ್ಕೆ ಬಂದ್ಬಿಡುತ್ತೆ ಅದು. ಸೊ ಹಂಗಾಗಿ ನೀವು ಹಸು ಪೂರ್ತಿ ರೋಗ ಬಂದು ಅದನ್ನು ಕಳ್ಕೊಳ್ಳೋ ಬದಲಿಗೆ ಲಸಿಕೆ ಹಾಕ್ಸ್ಬಿಟ್ಟು ನೀವು ಸ್ವಲ್ಪ ದಿವಸ ಹಾಲು ಕಡಿಮೆ ಆದ್ರೂ ಅದರಿಂದ ಬರೋ ಉತ್ಪತ್ತಿನ ನೀವು ಮುಂದುವರಿಸ್ಬೋದು. ಸೊ ಹಾಗಾಗಿ ಈ ಲಸಿಕೆನ ದಯವಿಟ್ಟು ಯಾರೂ ತಪ್ಪದೇ ಇದನ್ನು ಹಾಕ್ಸ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಮುಖ್ಯವಾಗಿ ಇದಕ್ಕೆ ವಿಶೇಷವಾಗಿ ರೈತ ಮುಖಂಡರುಗಳು ಅಥವಾ ಈ ಹಳ್ಳೀಲಿರುವ ಯುವಕ ತರುಣರು ಇದರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ, ಮುತುವರ್ಜಿ ವಹಿಸಿ ತಮ್ಮ ಊರಲ್ಲಿರೋ ರಾಸುಗಳಿಗೆ ಎಲ್ರಿಗೂ ತಿಳುವಳಿಕೆ ಹೇಳಿ ನಮ್ಮ ಹತ್ತಿರದ ಪಶುವೈದ್ಯರನ್ನು ಸಂಪರ್ಕಿಸಿ ಈ ಲಸಿಕೆ ಹಾಕಿಸ್ಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೀನಿ. ಅದನ್ನು ಈ ತಾವು ಹಾಕ್ಸೋ ಲಸಿಕೆ ಹಾಕ್ಸೋ ಜೊತೆಗೆ ಇವರು ಬೇರೆ ಪಕ್ಕದಲ್ಲಿರೋಗೆ ಅಥವಾ ಪಕ್ಕದ ಹಳ್ಳಿಗಳಿಗೂ ಇನ್ನು ಇತರ ರೈತರಿಗೂ ತಿಳಿಸಿದರೆ ಅವ್ರ ರಾಸುಗಳಿಗೆ ಕಾಯಿಲೆ ಬರದೇ ಇದ್ದಂಗೆ ತಡೆದ್ರೆ ನಿಮ್ಮ ರಾಸುಗಳಿಗೂ ಕಾಯಿಲೆ ಬರದೇ ಇದ್ದಂಗೆ ತಡಿಬೋದು. ಮತ್ತು ಈಗೆಲ್ಲರೂ ಒಗ್ಗೂಡಿ ನಾವು ಈ ರೋಗ ಹತೋಟಿಗೆ ತರಬಹುದು. ಮತ್ತು ನಂತರದ ದಿನಗಳಲ್ಲಿ ಈ ಸರ್ಕಾರದ ರೋಗ ನಿರ್ಮೂಲನಾ ಕಾರ್ಯಕ್ರಮಕ್ಕೂ ಇದು ಸಹಕಾರ ಆಗುತ್ತೆ. ಹಾಗಾಗಿ ಇನ್ನೊಮ್ಮೆ ನಾನು ಎಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊಳ್ತೀನಿ, ನಮ್ಮ ಕರ್ನಾಟಕ ರಾಜ್ಯ ಹಾಲು ಹಾಲು ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದೆ. ಅದನ್ನು ನಾವು ಹೋಗದೇ ಇದ್ದಂಗೆ ನಮ್ಮ ಕರ್ನಾಟಕದ ಗೋ ಸಂಪತ್ತು ಅಥವಾ ನಮ್ಮ ಈ ಜಾನುವಾರು ಸಂಪತ್ತು ಏನಿದೆಯೋ ಅದಕ್ಕೆ ತೊಂದರೆ ಆಗದೇ ಇದ್ದಂಗೆ ನಾವೆಲ್ಲರೂ ಶ್ರಮ ಶ್ರಮಿಸೋಣ. ಎಲ್ಲ ರೈತರುಗಳು ಒಗ್ಗೂಡಿ ಒಂದು ಇದನ್ನು ಏನೊಂದು ಈ ಪಲ್ಸ್ ಪೋಲಿಯೋ ಥರ ಏನು ನಮ್ಮ ಪಶುವೈದ್ಯರು ಲಸಿಕೆ ಹಾಕ್ತಾ ಇದ್ದಾರೋ ಅವರಿಗೆಲ್ಲ ಸಹಕರಿಸ್ಬಿಟ್ಟು ಸಂಪರ್ಕಿಸಿ ದಯವಿಟ್ಟು ಇದನ್ನು ತಮ್ಮ ರಾಸುಗಳಿಗೆ, ದನಕರುಗಳಿಗೆ ವರ್ಷಕ್ಕೆ ಎರಡು ಬಾರಿ ಲಸಿಕೆ ಹಾಕಿ. ಈಗ ಲಸಿಕೆ ಕಾರ್ಯಕ್ರಮ ಮುಂದುವರಿತಾ ಇದೆ. ಯಾರ್ಯಾರು ಇನ್ನೂ ಲಸಿಕೆ ಹಾಕ್ಸ್ಕೊಂಡಿಲ್ವೋ ಅವರು ಹತ್ತಿರದ ಪಶುವೈದ್ಯರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರೇ ಬಂದು ನಿಮಗೆ ಉಚಿತವಾಗಿ ಲಸಿಕೆ ಹಾಕ್ಕೊಡ್ತಾರೆ. ನಮಸ್ಕಾರ.